ಹಾಯ್ ಹಲೋ ಫ್ರೆಂಡ್ಸ್, ಗೌರಿ ಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಇನ್ನು ನಮ್ಮ ಶಂಕರ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾನೆ. ಯಾಕಂದರೆ ಭುವಿ ನನ್ನ ಕುಡ್ಕ ಅಂದ್ಬಿಟ್ಟು ದೂರ ತಳ್ಬಿಟ್ಲು. ಸೊ ನಮ್ಮ ಗೌರಿ ಅಂದರೆ ನನ್ನ ಅಮ್ಮಿ ಅಂದರೆ ಗೌರಮ್ಮಿ ನನಗೆ ಇಷ್ಟ ಆಗ್ಬಿಟ್ಟಿದ್ದಾಳೆ, ನಾನು ಗೌರಮ್ಮಿ ನೋಡಲೇಬೇಕು, ಸೊ ನನಗೆ ಗೌರಮ್ಮಿ ಬಿಟ್ಟಿರೋಕ್ಕಾಗ್ತಿಲ್ಲ, ನಾನು ನೋಡಲೇಬೇಕು, ಅವ್ರ ಮೇಲೆ ನನಗೆ ಪ್ರೀತಿಯಾಗಿದೆ ಅಂದ್ಬಿಟ್ಟು ತನ್ನ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ತಾ ಇರ್ತಾನೆ. ಚುರುಮುರಿ ಮತ್ತು ಕೋಳಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ನಮ್ಮ ಅಣ್ಣಂಗೆ ಈ ರೀತಿ ಆಗಬಾರ್ದಾಗಿತ್ತು, ಈ ರೀತಿ ಆಗ್ಬಿಡ್ತು, ಆದಷ್ಟು ಬೇಗ ನಾವು ಅದಕ್ಕೇನು ಒಪ್ಪಿಸ್ಲೇಬೇಕು, ಗೌರಕ್ಕನ ಒಪ್ಪಿಸಿ ನಾವು ಆದಷ್ಟು ಬೇಗ ಅವರ ಪ್ರೀತಿ ಇವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ಮತ್ತೊಂದು ಕಡೆ ಹೇಳಬೇಕು ಅಂದರೆ ಗೌರಿಯ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಅವನ ಬಗ್ಗೆ ಮತ್ತೆ ಪ್ರೀತಿ ಹುಟ್ಟಲ್ಲ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಇಷ್ಟೆಲ್ಲ ಕಷ್ಟ ಅನುಭವಿಸಿ ಈಗ DC ಆಗಿ ಬಂದಿಂಥ ತುಂಬ ನೊಂದು ಬಂದಿರುವಂಥ ಗೌರವ ಈಗ ಯಾವುದೇ ಕಾರಣಕ್ಕೂ ಶಂಕರನ್ನ ಒಪ್ಪಕ್ಕೆ ರೆಡಿ ಇಲ್ಲ. ಇನ್ನು ಭುವಿಗೆ ರೆಡಿ ಮಾಡ್ತಾ ಇರ್ತಾಳೆ ಸ್ಕೂಲ್ಗೆ ಹೋಗೋಕ್ಕೆ. ಭುವಿ ಅಂತೂ ತುಂಬಾ ಕೋಪ ಮಾಡ್ಕೊತ, ಗೌರಿ ತುಂಬಾ ಕೋಪ ಮಾಡ್ಕೊತಾಳೆ ಭುವಿ ಮಾಡೋ ಕೆಲಸಕ್ಕೆ. ಯಾಕಂದರೆ ತಲೆಗೋಚುವಾಗ ನಮ್ಮ ಭುವಿ, ಏ ಅಮ್ಮ ಏನು ಮಾಡ್ತಿದ್ಯಾ ಬಿಡು ಇದು ಅಂತ ಹೇಳಿದಾಗ, ಸೊ ಗೌರಿ ಏನಿದು ಸರ್ಕಸ್ ಆಡ್ತಿದ್ಯಾ ನನ್ನ ಹತ್ರನೇ ನೀನು ಅಂತ ಅಂದಾಗ, ಏನು ಸರ್ಕಸ್ಸಾ, ನೀನೆಲ್ಲ ಸರ್ಕಸ್ ಆಡ್ತಾ ಇದೆಯಾ ಅಂತ ನಮ್ಮ ಗೌರಿಗೆ ಭುವಿ ಪ್ರಶ್ನೆ ಕೇಳ್ತಾಳೆ. ಇನ್ನು ಇವಳು ಕೇಳಿದಂಥ ಕ್ವಶನ್ಗೆ ನಮ್ಮ ಗೌರಿ ನಗಬೇಕೋ ಅಳ್ಬೇಕೋ ಅನ್ನೋದು ಗೊತ್ತಾಗಲ್ಲ. ಈ ರೀತಿಯ ತಮಾಷೆ ಮಾತು ನಮ್ಮ ಭುವಿ ಬಾಯಲ್ಲಿ ಬರ್ತಾ ಇರ್ತದೆ. ಆಲ್ರೆಡಿ ಭುವಿಗೆ ಶಂಕರ ಕೆಟ್ಟವನು ಅಂತ ಗೊತ್ತಾಗ್ಬಿಡುತ್ತೆ. ಇನ್ನು ಏನಾದರೂ ನಮ್ಮ ಭುವಿ ಗ್ಯಾರಂಟಿ ಶಂಕರನ ಅಪ್ಪ ಅಂತ ಒಪ್ಕೊಂತಾಳ? ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇನ್ನು ನಮ್ಮ ಗೌರಿ ಅಂತೂ ಈಗ ಶಂಕರನ ಮೇಲೆ ಮನಸ್ಸಾಗಿದೆ ಅಂತ ಸಹ ಹೇಳ್ತಾ ಇದ್ದಾರೆ. ಇನ್ನು ಶಂಕರಂಗೆ ಗೌರಿ ಮೇಲೆ ಮನಸ್ಸಾಗಿದೆ. ಇನ್ನು ಇವರಿಬ್ಬರ ಪ್ರೀತಿ ಮಧ್ಯೆ ಗಂಗೆ ಯಾಕೆ ಬರ್ತಾಳೆ? ಗಂಗೆ ಅಲ್ಲಿಲ್ಲದ ಇಲ್ಲಿಲ್ಲದ ಸಲ್ಲಿಲ್ಲದ ಅನ್ನೋ ಒಂದು ಕಾರಣ ಹುಟ್ಟಾಕೊಂಡು ಡಾಕ್ಟ್ರು ನೆಪದ ಮೂಲಕ ಬರ್ತಾ ಇದ್ದಾಳೆ. ಆದರೆ ಯಾವುದೇ ಕಾರಣಕ್ಕೂ ಈ ನಮ್ಮ ಶಂಕರಂದು ಮತ್ತು ಗೌರಿ ಪ್ರೀತಿ ಒಂದೇ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾಯ್ದು ನೋಡೋಣ.